ಏ ಬ್ಯಾಡ ನೀವು ಬಾಯಿ ಮಾಡಿ ಹೌದು ಹೌದು. ನಿಮಗಾಗಿ ತಂದವರ ಶಾಬನದ ಚಾಡಿ. ಮೇಡಮ್ ಹೆಂಗ ಬರ್ತದ? ಕರ್ನಾಟಕ ರಾಜ್ಯ ವಿಜಯಪುರ ಜಿಲ್ಲಾ ಎಂ ಬಿ ಪಾಟೀಲ್ ಸಾಹೇಬ ತುರ್ಚಿ ಬಬಲೇಶ್ವರ ಕ್ಯಾನಲ್ ಬಂದಂಗ ಬರ್ಬೇಕು, ಹೊಳೆ ಹಾಯ್ದಂಗ ಆಗ್ಬೇಕು ಬೈ ಮೇಡಮ. ಕರ್ನಾಟಕದಾಗ ಇಷ್ಟೇ ಅಲ್ಲ ಇವು ಮಾರಸನಹಳ್ಳಿ ಸಕುಬಾಯಿ, ನಮ್ಮ ಮಾಲಶ್ರೀ ಮೇಡಮ, ಇನ್ನ ನಾಲ್ಕು ಮಂದಿ ಮೇಡಮ್ಗಳು ಇತ್ತಂದ್ರ ಈಗ ಅಂಜು ಮೇಳಲ್ಲ. ಏಕ್ ಮಾರ್ ದೋ ತುಕಡದ ಇನ್ನ ನಾಲ್ಕು ಮಂದಿ ಮೇಡಮ್ಗಳು ತಗೊಂಬನ್ನಿ, ಆದ್ರ ಅಂಜು ಮೇಳಲ್ ಇಲ್ವಲ್ಲ.
ಹಾ.
ಜ್ಞಾನ ಸ್ವಾನನಂಗ ಬರಳಿವ್ರ ಬಾರಿ ಎಳಿತೇವ ನಿಮ್ಮ ಕೋಳೆ ಗೋಳೆ. ಬಂಡಾಲ ಹೇಳ್ಬ್ಯಾಡ್ರೋ ನೀವು ಬಾಯಿ ಮಾಡಿ, ನಿಮಗಾಗಿ ತಂದಿನಿ ಕ್ಯಾಬನದ ಚಾಡಿ. ಜ್ಞಾನ ಇಲ್ಲದೆ ಸ್ವಾನನಂಗ ಬಗಲಿರ ಬಾರಿ ಎಳಿತವ ನಿಮ್ಮ ಕೋಳೆ ಕೋಳೆ. ಹೆಂಗಪ್ಪ ಅಂದ್ರ ಏನು ಮಾತಾಡಬೇಕು ಏನಿಲ್ಲ, ಮೊದಲು ವಿಚಾರ ಮಾಡಿ ಮಾತಾಡು.
ಬಹಳ ವಿಚಾರ ಮಾಡಿ ಮಾತಾಡ್ಬೇಕಾಗ್ತದ್ರಿ.
ಮ್ಯಾಡಮ ಮ್ಯಾಲ ಮಾತಾಡ್ತಾಳ, ಅವ ದಿಮ್ಮ ಮಾಡಿತಾಳವ
ಮಾಸ್ತರ ಅನಿಲ.
ಅವ ಸೊನ್ನೆ ಏನಂತಾನ, ನಿಮ್ಮ ಮಾರ ಎಟ್ಟ ಹಾಡ್ತಾನ
ಹಂಗ
ನಮ್ಮದು ಮುಕ್ಕುಳಿ ಒದರ್ತದ ಅಂತ ಹೇಳ್ತಿ. ನಿಂದ ಖುಬಿನಿ ಈ ಶಿವಸ್ಥಾನದಾಗ ಹಿಂಗ ಮಾತಾಡಿ ಆ ಸುಮಿತ್ರಾ ಮೇಡಮ್ ಮ್ಯಾಲ ಒಳ್ಳೆ ಸುಶಾಸನ್ ವ್ಯವಸ್ಥಿತ ಮ್ಯಾಲದ.
ಹೌದ.
ನಿಮ್ಮಂತ ನಾಲ್ಕರ ಮ್ಯಾಲ ಬಂದ ಮ್ಯಾಲ ಹದಗೆಡ್ಸಲಕತ್ತೀರಿ. ಇಂಥವ್ರಿಗೆ ಎಷ್ಟೋ ಮಂದಿ ಅಲ್ಲಿ ಬಂದಾರ.
ಹೌದ್.
ಉಮದಿ ಊರಾಗ ಏನಾರ ಮಾತಾಡಿ ಗಜ್ಜ ತಿಂದು ಊರ ಹದಿನೆಂಟು ಮ್ಯಾಲ ತಿರುಗಾಡಿ ಈಗ ಅವ್ರದ್ದು ಎಲ್ಲಿ ಪತ್ತ ಇಲ್ಲ.
ಹೌದ್ ಹೌದ.
ಹೌದು.
ಈಗ ಅಂತವ್ರು ಹೋಗ್ಯಾರ ಅನ್ನೋದು ಇವ ಇಂಥವ್ ಬಂದಾನ ಏನ್ ಹೇಳ್ತಾನ?
ಹೌದು.
ನೀವು ಎಷ್ಟ್ ಹಾಡ್ತೀರಿ ನನ್ನ ಮುಕ್ಕುಳಿ ಒದರ್ತದ ಪಾಪ ನೋಡು ಈಗ.
ಹಸ್ತೇವ್ ಮಾಯಕ್
ಒದರ್ಸೋಕತ್ತೆ ಮ್ಯಾಕಷ್ಟು
ಅಚ್ಚಿ ಕಡೆ ಮಾಯಕತವ ನಿನ್ನ ಮುಕ್ಕುಳಿ ಒದರ್ಸು, ಈಚಿ ಕಡೆ ನಮ್ಮ ಹೋಗ್ಯ ಪೂಜಾರಿ ಹಾಡ್ ಹಾಡ್ತಾನ.
ಹಸ್ತೇವ್. ಹೌದ್ ಹೌದು, ಯಾರು ಹೆಚ್ಚು ಓದಿರ್ತಾರ ನೋಡೋಣಲ್ರಿ.
ತಿಳಿದು ಹೋದಿದ್ರ ಏನಾರ ಮಾತಾಡಿ ಏನಾರ ಹೋಗಿ ಯಾವ ಮ್ಯಾಲಿಗಾರ ಏನಾರ ನಿಂದ ಎಷ್ಟು ಕೆಲಸ ತೆಳ ಕೂತು ದಿಮ್ಮ ಬಡಿ ಮಾತಾಡು, ಒಳ್ಳೆ ಸಂಭಾಷಣೆ ಮಾಡು, ಅಷ್ಟೇ ಮಾಡು.
ಹೌದು.
ಆ ಕಡೆ ಸುಮಿತ್ರ ಮೇಡಮ, ಈ ಕಡೆ ನಮಗ್ ಏನು ಕುಬಿಯದ ಜ್ಞಾನ ತಿಳಿದು ಹೋಗ್ತದ.
ಹೌದು ಹೌದು.
ಇಲ್ಲೇ ಇದೇ ಮಟ್ಟ ಮನಿ ಒಳಗ ಮಾತಾಡಿ ಯಾರ್ಯಾರು ಏನೇನು ಫಲ ಉಂಡಾರದ ಮೊದಲು ವಿಚಾರ ಮಾತಾಡು.
ಹೌದು.
ಇಲ್ಲ ನಿನ್ನ ಮುಕ್ಕುಳಿನೇ ನೀ ಪದ ನಾವಿದ್ದೆ ಅಂದ್ರ ಖರೆ ಖರೆ ಮಾಳಿಂಗರಾಯನ ಮಗ ಇದ್ದಂದ್ರ ಬಾ ಅಚ್ಚಿ ಕಡೆ.
ನೋಡೋಣ, ಹಸ್ತೇವ್ ಮಾಯಕ.
ಒದರ್ಸೋಕತ್ತೆ ಒಂದು ಬಿಟ್ಟು ಎರಡು ಹಚ್ಚ ಮೈಕ.
ನಾಟಕ ನಡೆಸಿ ಏನ ನಿಂದ ಲೇವಲ್ ಎಟ್ಟದ? ಇದು ಸಾಮಾನ್ಯ ಮೇಳಲ್ಲ, ಇದು ಮಟ್ಟ ಮನಿ ಮೇಳದ.
ಅಟ್ಟೆ. ಹೌದು.
ಮೊದಲು ವಿಚಾರ ಮಾಡ್ಕೊನಿ. ಎಲ್ಲರ ಮಾತಾಡ್ಬೇಕ ಹುಗ್ಗಿ ಮೇಳಗಳು, ಖಬರ್ದಾರ ಮೇಳಗಳು, ಎಲ್ಲರ ಯಾವ ಮಟ್ಟ ಮನಿ ಇರ್ಲಾರ್ದಾಗ ಮಾತಾಡಿದ ಆ ಮೇಳಗಳಿಗೆ ಅವ್ನು ನಡುದಪ್ಪ ಠೀಕ ನಿಂದು.
ಖಬರ್ದಾರ.
ಹೌದು.
ಏನು ಮಾಡ್ತೇವೆ? ಮಲ್ಕಾರ್ಸಿದ್ದನ ವಂಶಕ್ಕೆ ಹುಟ್ಟಿದೆವು, ಮಲ್ಕಾರ್ಸಿದನ ಹುಗ್ಗಿ ತಿತ್ತೇವು, ಮಲ್ಕಾರ್ಸಿದನ ಭಕ್ತಿ ನಾವಿಲ್ಲಿ ಮಾಡ್ತೇವು ಅಂತ ಏನತ್ತಿ ಮುಕುಳಿ ಒದರಿಸ್ತೀನತ್ತಿ.
ಯಾನ್ ಲೆಕ್ಕ, ಯಾನ್ ಸುದ್ದಿ?
ಅದು ಯಾವ ಮೇಳದಾಗ ಬಂದಿದ್ದೀನಿ? ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಹೆಪ್ಪು ನೆಲೆಸುವಂತ ಸುಮಿತ್ರ ಮೇಡಮ್ ಅನ್ನ ಹೆಣ್ಣು ಮ್ಯಾಲಿನೊಳಗ ಹಾಡಿಕೆಗೆ ಬಂದಿದಿ. ಏನು ಮಾತಾಡ್ಬೇಕದು ನೀ ತಿಳ್ಕೊ, ನಿನಗ ಮಾತಾಡ್ತಿದ ಸುಮಿತ್ರ ನೀ ನಿನ್ನ ಪ್ರಶ್ನೆಗೆ ಉತ್ತರ ಬೇಕಾಗಿತ್ತ, ನಿನ್ನ ಖುಬಿ ನಿನ್ನ ತಿಂಡಿತ್ತಂದ್ರ ಹದಿನಾಲ್ಕನೇ ತಾರೀಕಿಗೆ ಇಲ್ಲೇ ಆರು ಬಿಜಾಪುರ ಜಿಲ್ಲಾ ಅರಕೇರಿ ಊರಾಗ ಹಾಡಿಕೆದವ ತರ್ಬಿ ಸಾಬುಗ ನನಗ.
ಹೌದು. ಹೌದು.
ಆ ಜಾಗದಾಗ ತರ್ಬಿ ಸಾಬುನ ಮ್ಯಾಲಾಗ ನಿನ್ನ ತಿಂಡಿನೇದರ್ ಎತ್ತು, ಖುಬಿನೇದರ್ ಎತ್ತು, ಉಮದಿ ಉಮೇಶ್ ಮಾಸ್ತರ್ದ ನೋಡವನೇದರಪ್ಪ ಇದ್ದಂದ್ರ ನಿಂದ ಅಲ್ಲಿ ಹದಿನಾಲ್ಕನೇ ತಾರೀಕಿಗೆ ಹಗಲದ ಬಾ,
ಹೌದು. ಬಾ, ಗೊತ್ತಾಗ್ತದ ಮುಮ್ಮೆಟ್ ಗುಡ್ದಾಗ.
ನಿನ್ನ ಮುಕ್ಕುಳಿ ಒದರ್ತದೋ ಏನು ಉಮದಿಯವ್ರ ಬಾಯಿ ಒದರ್ತದ ಅಲ್ಲಿ ನಿನಗೆ ತೋರಿಸ್ತ.
ಏನು?
ಯಾಕಪ್ಪ ಅಂದ್ರ ಈ ಹಿರಿಯ ಹಾಲು ಮತ್ತೆ ಒಬ್ಬ ಹೆಣ್ಣು ಮಗಳಾಗ್ಯಾಳಪ್ಪ ಅಂದ್ರ ನಮ್ಮ ಸುಮಿತ್ರ ಮೇಡಮ್ನ ಮ್ಯಾಲದಾಗ ಬಂದಿದ್ಯಪ್ಪ ಅಂದ್ರ ನಾವು ನಿನಗೆ ಏನೋ ಅನ್ನಂಗಿಲ್ಲ.
ಹಲೋ. ಹೌದು.
ನೀ ಎಲ್ಲಾರ ಸಣ್ಣ ತಿಳಿದೇನೋ ಮಾಸ್ತರ, ಶಿವಸ್ಥಾನಕ್ಕೆ ತಕ್ಕಂತ ಮಾತು ಮಾತಾಡು.
ಹೌದು.
ಶಿವಸ್ಥಾನಕ್ಕೆ ಬಿಟ್ಟು ಏನು ಮಾತಾಡು? ಹೌದು, ಸುಮಿತ್ರ ಮೇಡಮ ನಮ್ಮ ಹೆಣ್ಮಗಳು, ಆಕೆ ಹೆಂಗ ಕುಣಿದ್ರ ನಮಗ ನಡೀತದ, ಆದ್ರೆ ನಿಂದ ನಡೆಯಂಗಿಲ್ಲ.
ಚಂದ ನಮಗ. ಹೌದು.
ಇದು ಮೊದಲು ವಿಚಾರ ಮಾಡ್ಕೊ. ಎಲ್ಲಾರು ಮಾತಾಡಿ ಯಾವ ಮ್ಯಾಲಿಗೆ ನಾವು ಆ ಕಡೆಪ್ಪ ಹೊಳೆ ಹಚ್ಚಿ ಕಡೆ ರೈಲ್ವೆ ಸ್ಟೇಷನ್ ಹಚ್ಚಿ ಕಡೆ ಅಲ್ಲಿ ಮಾತಾಡುದು ಅಂತ ವಿಷಯ ಮಾಸ್ತರ ನಿನಗೆ ಈಗ ಹೇಳ್ತೀನಿ ಸೊನ್ಯ.
ಆ ಕಡೆ ಸೈಡ. ಹೌದು ಹೌದು. ತಿಳ್ಕೊ.
ಯಾಕ ನಿನಗೆ ಸೊನ್ಯಾನು ಅಂದಿಲ್ಲ, ನಿನಗೆ ಹೆಸರು.
ಕರ್ಗಂದ್ರೆ.
ಕೆಂಪು ಗಂಟಿನ.
ತೆಗ್ದಿಲ್ಲ, ನಿಂದ ದಶಿನೂ ತೆಗ್ದಿಲ್ಲ, ಏನೂ ಇಲ್ಲ.
ಯಾವ ಮ್ಯಾಲಿಗಾರ ಮಾತಾಡ್ದಾಗ ನನ್ನ ಮ್ಯಾಲಿಗೆ ಮಾತಾಡಿದ್ರ ಮೊದಲ ಕಿವಿಕಿತ್ತ ನೀನು.
ಹೌದು.
ನಮ್ಮ ಹೆಣ್ಮಗಳಾಗಿ ಬಂದಳ ಆಕಿ ಜಿಗಿದಾಡ್ಲಿ, ನಮ್ಮ ಹೆಗಲ ಮೇಲೆ ಕುಂಡ್ರಲಿ,
ಅಣ್ಣನ ಅಂಗಳ ಎಟ್ಟು ಬೇ ಆಡ್ಲಿ.
ಅಣ್ಣನ ಅಂಗಳಾಗ ಆಕಿ ಎಟ್ ಬಿ ಆಡ್ಲಿ, ಆಕಿಗೆ ಪರ್ಮಿಷನ್ ಅದ, ಅಣ್ಣತಮ್ಮರಿಗೆ ಪರ್ಮಿಷನ್ ಇಲ್ಲ.
ಹೌದು
ತಿಳ್ಕೊನಿ. ನೀ ಎಲ್ಲೇ ಉಮದಿ ಉಮೇಶ್ ಮಾಸ್ತರ್ ಇಲ್ಲೇ ಬಂದನ, ಅವ್ರ ಊರಾಗ ಬಂದನಂತ ಇದು ನಡೆದ್ರ ಇದು ನಡಿಲಾರ ಮಾತ. ಇದು ರೇಟ್ ನಿಮ್ಮ ಮಾಳಿಂಗರಾಯನ ಮಟ್ಟ ಮನೆ ಆಗಲಿ ಉಮದಿ ಉಮೇಶ್ ಮಾಸ್ತರ್ ರೇಟ್ ಇದೆ.
ಹೌದು ಹೌದು
ಅಮೋಘಸಿದ್ಧನ ಮಟ್ಟ ಮನೆ ಮಟ್ಟ ಮನೆ ಆಗಲಿ ಉಮದಿ ಉಮೇಶ್ ಮಾಸ್ತರ್ ರೇಟ್ ಇದೆ. ಒಟ್ಟ ಪರ್ಮಿಷನ್ ಯಾಕಂದ್ರ ನಮ್ಮ ಹೆಣ್ಮಗಳಾಗಿ ಬಂದಳಪ್ಪ ಅಂದ್ರ ಈ ಇಡೀ ಹಾದ ಮತದೊಳಗ ಆ ಹೆಣ್ಮಗಳಿಗೆ ಒಬ್ಬಳಿಗೆ ಪರ್ಮಿಷನ್.
ಹೌದು, ಸಿಕ್ಕಂಗ್ ಮಾತಾಡ್ತಿಲ್ಲ.
ಈಗ ಹೆಣ್ಮಗಳಾಗಿ ಹೆಣ್ಮಗಳ ಸ್ವತಃ ಕಿಮ್ಮತ್ ಕಮ್ಮಿ ಮಾಡ್ಕೊಳಕತ್ತಾಳ ಸಂತು.
ಹೌದು.
ಯಾಕಪ್ಪ ಅಂದ್ರ ಹ್ಯಾಂಗ ಒಬ್ಬಾಕಿ ಹೆಣ್ಮಗಳಾಗಿ ಬಂದಳು ಆಕಿ ಹೆತ್ತಗೊಂಡ ತಿರುಗಾಡೋನು, ಬಳಿ ಉಡಿಸೋನು, ಸೀರೆ ತರೋನು.
ಯಾಕ್ರಿ ಸರ? ತಿರುಗಾಡುದ್ರಿ, ಸೀರೆ ತರ್ನು ಕುಬುಸ್ತರ್ನು
ಆದ್ರ ಇತ್ತಿತ್ಲಾಗ ನಮ್ಮ ಮ್ಯಾಡಮ್ ಏನ್ ಮಾಡ್ಲಕತ್ತಾಳ, ಒಬ್ಬಾಕಿ ಬರೋದು ಬಿಟ್ಟು ಇಬ್ಬರಿಗೆ ತರ್ಲಾಕತ್ತಾಳ.
ಇಬ್ಬರು ಮೂರ್ ಮೂರ್ ಮಂದಿ.
ಹಾ, ಅದರ ಸಲುವಾಗಿ ಬೈ ಚಂದಾಗಿ ತವ್ರ ಮನೆಗೆ ಒಬ್ಬಾಕಿ ಬಾ, ಇಲ್ಲಿ ಬೇಡುದು ಸಿಗ್ತದ.
ಹೌದು
ಇಲ್ಲಿ ನಾಲ್ಕು ಮಂದಿ ಕೂಡಿ ನೀವು ಬಂದ್ರೆ ಇಲ್ಲಿ ಸಿಗಂಗಿಲ್ಲ. ಇಲ್ಲಿ ನಾಲ್ಕು ಮಂದಿ ಕೂಡಿ ಬಂದ್ರ ಹೆಂಗ ಬಿಳಿಯನಿ ಸಿದ್ಧ ಹೊರಗೆ ಹಚ್ಗುಟ್ಟೇನ, ರೇವಕ ಹೆಂಗ ಧರ್ಮರು ಹೊರಗೆ ಹಚ್ಗುಟ್ಟಾರ ಬೈ, ಹಂಗ ಹೊರಗೆ ಹೋಗೋ ಪಾಳಿ ಬಂದಿತ್ತಿದು ಮೊದಲು.
ಹೌದು, ಬಂದಿತ್ತು. ಹೌದು.
ಎಷ್ಟು ರಕ್ಷಾ ಬಂಧನಕ್ ಬಾ, ರಾಖಿ ಕಟ್ಟು ಹಬ್ಬಕ್ ಬಾ, ಇವು ಹಿಂದೆ ಲುಡ್ಬುಡ್ಕೆ ಉಡುಬುಡ್ಕೆ ತಗೊಂಡು ಬಂದೀವಿ.
ಹಾ ಹೌದ್.
ಇಂಥ ವಿಷಯ ಇಲ್ಲಿ ನಡಿಲಾರ್ದ ಬೈ.
ಸೋಮಪ್ಪ ಆ ಕಡೆ ಮಾತಾಡೋದಲ್ಲ,
ಆ ಎಲ್ಲರೇ ರೊಕ್ಕಿನ ಮ್ಯಾಳಗಳಿದ್ದು, ಭಂಡಾರ ಹಿಡು ಮ್ಯಾಳಗಳಿದ್ದು, ಆ ಮ್ಯಾಳಗಳಿಗೆ ಆ ಕಡೆ ಇದು ವೀರ ಸೂರ ಪುಂಡ ಗಂಡ ಗಲಿ ಉಮದಿಯ ಹುಲಿ,
ಹುಲಿ ಮೊಟ್ಟ ಮಾಡಿ ಮೇಳದ.
ಇದು ಮಟ್ಟ ಮನಿ ಮ್ಯಾಳದ. ಇದು ಮೊದಲ ತಿಳ್ಕೊನಿ.
ಹೌದ್
ಒಟ್ಟ ಪರ್ಮಿಷನ್ ನಮ್ಮ ಬಾಯಿಗಷ್ಟೇ. ಈ ಚಿಲ್ಲರ್ದವ್ರು ಯಾರು ಮಾತಾಡುದು ಗರ್ಜಿಲ್ಲ.
ಹೌದ್,
ಆ ಬಾಯಿ ಯಾರು ಹೇಳ್ತಾರೆ ಹೇಳಿ,
ಮಾತಾಡ್ಲಿ, ಸಿದ್ಧಾರ್ಥಿ ಒಳಗೆ ಮಾತಾಡ್ಲಿ.
ಸಿದ್ಧತಿಗೆ ಒಳಗೆ ಮಾತಾಡ್ಲಿ, ತೆಳ ಕೂತು ಮಾತಾಡ್ಲಿ.
ಹೌದ್
ಯಾಕಪ್ಪ ಅಂದ್ರ ಒಂದ ಶಿವಸ್ಥಾನಪ್ಪ ಅಂದ್ರ ಸಂಘ ಅಂದ್ರ
ಹೌದ್ ಹೌದು
ನಂದು ಮುಕ್ಕುಳಿ ಹೋದದ್ದು ಮಾತಾಡುವಂದ್ರ ಹೆಂಗ ವಿಷಯ ಆಯ್ತು. ಇಂಥ ಪವಿತ್ರವಾದಂತ ಶಿವಸ್ಥಾನ ಯೋಗಿನಾದ ಅಮೋಘ ಸಿದ್ಧ ಯಾವ ಮನೆಯಲ್ಲಿ ಸಿದ್ಧ ಮಾಳಿಂಗರಾಯ ಕೈಲಾಸ ಪಟ್ಟಣದಿಂದ ಸ್ವಚ್ಛ ಶಿವಸ್ಥಾನ ಇಲ್ಲಿ ಬಂದದ.
ಹೌದ್ ಹೌದು ಹೌದು.
ಆ ಶಿವಸ್ಥಾನದೊಳಗೆ ಸರಿಯಾಗಿ ಉಚ್ಚಾರ ಮಾಡ್ರಿ.
ಹಾ,
ಆದ್ರ ನಮ್ಮ ವಿಕಾಸ, ನಮ್ಮ ಸಿದ್ಧಟಿಗೆ ಪರಂಪರೆ ಬೆಳೀತದ. ಆ ಬೆಳೆದ ನಂತರ ಮುಂದೆ ಒಳ್ಳೇದ ಒಂದು ಸ್ಥಾನ ಕೊಟ್ಟು ಈ ಶಿವಸ್ಥಾನಕ್ಕೆ ಎಲ್ಲಾರು ಕೂಡಿ ಸರಿಯಾಗಿ ಜಗತ್ತದೊಳಗ ಜೈಬೀರ್ ಹೊಡೆಯಂಗ ಇದೊಂದು ಸಿದ್ಧಟಿಗೆ ಬೆಳೆಸ್ಬೇಕಾಗ್ಯದ.
ಕೀರ್ತಿ ಬೆಳೆಸ್ಬೇಕಾಗ್ಯದ.
ಹೌದು.
ಹೌದ.
ಜ್ಞಾನ ಇಲ್ಲರು ಯಾರಿಯೋ ನಂಗ ಬಗಳಿದ್ರ ಬಾರಿ ಎಳಿತೇವ ನಿಮ್ಮ ಸೋಳಿ ನೋಡಿ. ಮಾತಾಡಿ ಗಬರು.